ಈ ದಿನ ಏನು ಕೆಟ್ಟ ಕಾಲ ಕೆಟ್ಟ ಕಾಲ ಅಂತ ಎಲ್ಲರೂ ಹೇಳ್ತಾ ಇದ್ದಾರೆ. ಕಾಲ ಕೆಟ್ಟೋಗಿದೆ ಅಂತ ಹಿರಿಯರು ಕೂಡ ಹೇಳ್ತಾ ಇದ್ದಾರೆ. ಆದರೆ ಕಾಲ ಕೆಟ್ಟೋಗಿಲ್ಲ, ಕಾಲ ಬದಲಾಗಿಲ್ಲ, ಆದರೆ ನಮ್ಮ ಜನರು ಬದಲಾಗಿದ್ದಾರೆ. ಅದೇನಪ್ಪ ಅಂತೀರಾ? ನಿನ್ನೆ ದಿನ ಒಬ್ಬಳು ಗೃಹಿಣಿ ಕೊಲೆ ಆಗಿದ್ದಾಳೆ ಕಣ್ರಿ. ಆ ಕೊಲೆ ಮಾಡಿರೋದು ಯಾರು ಅಂತೀರಾ? ಬೇರಾರೂ ಅಲ್ಲ, ಅವನ ಗಂಡನೇ. ಇತ್ತೀಚಿನ ದಿನಗಳಲ್ಲಿ ಹುಡುಗಿರು ರೀಲ್ಸ್ಗಳನ್ನು ಮಾಡ್ತಾ ಸಾಮಾಜಿಕ ಜಾಲತಾಣಗಳಲ್ಲಿ ಅಪ್ಲೋಡ್ ಮಾಡ್ತಾನೆ ಇರ್ತಾರೆ. ಈ ಹುಡುಗಿ ಅಂದರೆ ಮಂಡ್ಯದ ಗಣಗೂರು ನಿವಾಸಿ ಗೀತಾ ಇದೇ ರೀತಿ ಆಗೊಮ್ಮೆ ಈಗೊಮ್ಮೆ ರೀಲ್ಸ್ ಮಾಡಿ ಸಾಮಾಜಿಕ ಜಾಲತಾಣಗಳಲ್ಲಿ ಹಾಕ್ತಾನೆ ಇರ್ತಾಳೆ. ಆಗ ಒಬ್ಬ ಪರಿಚಯ ಆಗ್ತಾನೆ. ಅವನು ಯಾರು ಅಂತೀರಾ? ಅವನು ಕೊರಟಗೆರೆ ತಾಲೂಕು ಅಮೃತಗಿರಿ ನಿವಾಸಿ ನವೀನ್. ಹೀಗೆ ಇವರಿಬ್ಬರು ಆ ಸಾಮಾಜಿಕ ಜಾಲತಾಣಗಳಲ್ಲಿ ಪರಿಚಯವಾಗಿ ಆನಂತರ ಅವರಿಬ್ಬರು ಮದುವೆ ಆಗ್ತಾರೆ. ಅವರಿಬ್ಬರು ಮದುವೆ ಆದ ನಂತರ ಸುಮಾರು 3 ವರ್ಷಗಳ ಕಾಲ ಸಂಸಾರ ನಡೆಸ್ತಾನೆ ಇರ್ತಾರೆ. ಹೀಗಿದ್ದಾಗ ಅವರಿಬ್ಬರಿಗೂ ಒಂದು ಮಗು ಆಗುತ್ತೆ. ನಿನ್ನೆ ಬಹಳ ಅತಿರೇಕದ ಗಲಾಟೆ ಆಗಿ ಬಹಳ ಕೋಪಿಷ್ಠನಾಗಿ ಅವನು, ಅದರಲ್ಲೂ ಕೂಡ ಅವನು ಯಾಕೆ ಕೋಪಿಷ್ಠನಾಗಿರ್ತಾನೆ ಅಂದರೆ ಕಂಠಪೂರ್ತಿ ಕುಡಿದು ಬಂದಿರ್ತಾನೆ. ಕಂಠಪೂರ್ತಿ ಕುಡಿದು ಬಂದಿರುವ ಅವನು ಸಡನ್ನಾಗಿ ಅವನಿಗೆ ಚಾಕು ಸಿಕ್ಕುತ್ತೆ. ಆ ಚಾಕುವಿನಿಂದ ಅವಳಿಗೆ ಸುಮಾರು 20 ಬಾರಿ ಚುಚ್ಚಿ ಚುಚ್ಚಿ ಅವಳನ್ನು ಕೊಂದು ಪರಾರಿ ಆಗ್ಬಿಡ್ತಾನೆ. ಏನು ಹೇಳ್ತೀನಿ ಅಂದರೆ, ಪ್ರೀತಿ ಅನ್ನೋ ಮೋಹಕ್ಕೆ ಬಿದ್ದವಳು ಹೇಗೆ ಹೆಣವಾಗಿ ಹೋದ್ಲು ಅಲ್ವಾ? ನೋಡಿ, ದುರಂತ ಅಂತ್ಯ ಮಾಡಿದ ಅವರ ಅಪ್ಪನ ಎಡವಟ್ಟಿನಿಂದ ಮಗು ಹೇಗೆ ಅನಾಥವಾಗಿದೆ.
ಒಂದು ವರ್ಷದ ಮೇಲೆ 4 ತಿಂಗಳಾಯ್ತು ಬಾಡಿಗೆ ಬಂದು. ಚೆನ್ನಾಗಿ ಇದ್ಕೊಂಡು ಹೋಗ್ತಾ ಇದ್ರು. ಗಂಡ ಹೆಂಡತಿ ಇಬ್ರು ಲವ್ ಮ್ಯಾರೇಜ್ ಆಗಿತ್ತು. ಲವ್ ಮ್ಯಾರೇಜ್ ಆಗಿದ್ರು. ಅವ್ನು ಬಾಡಿಗೆಗೆ ಬೇಕಣ ಅಂತ ಕೇಳ್ಕೊಂಬಂದ್ರು, ಕೊಟ್ಟಿದ್ದ. ಆಮೇಲೆ ಈ ಥರ ಮಾಡ್ಕೊಂಡಿದ್ದಾರೆ. ಅದು ನಮಗೆ ವಿಷಯ ಗೊತ್ತಾಗಿದ್ದು 12 ಗಂಟೆಗೆ ನನಗೆ ವಿಷಯ ಗೊತ್ತಾಯಿತು. ನಾನು ಮಗುಗೆ ಹಾಸ್ಪಿಟ್ಲ್ ಕರ್ಕೊಂಡು ಹೋಗಿದ್ದೆ. ಅಲ್ಲಿ ಹಾಸ್ಪಿಟ್ಲ್ ಇದ್ದಾಗ ನಮ್ಮ ಮನೆಯವ್ರು ಫೋನ್ ಮಾಡಿದ್ರು, ಏನೋ ಇದು ಮಾಡ್ಕೊಂಡು ಬಾಗಿಲು ತೆಗ್ದಿಲ್ಲ ಅಂತ. ಅವಾಗ ಹೋಗಿ ನೋಡಿದಾಗ ಕೊಲೆ ಮಾಡಿ.
ಗಲಾಟೆನೇ ಸಹ ಯಾವಾಗಲೂ ಇದ್ದುತ್ತೆ. ಸಂಶಯ, ಅವ್ರ ಜೊತೆ ಮಾತಾಡ್ತಿ ಇವ್ರ ಜೊತೆ ಮಾತಾಡ್ತಿ ಅಂತ ಸಂಶಯದಿಂದನೇ ಜಗಳ ಆಡ್ತಿರುತ್ತೆ ಸರ್ ಅವರು.
ಯಾರು ಗಂಡ ಕೇಳೋದು?
ಗಂಡ ಕೇಳೋದು, ನಿನ್ನ ಕೆಲ್ಸಕ್ಕೆಲ್ಲೂ ಹೋಗ್ಬೇಡ ಅಂತ, ಏನು ತಂದು ಹಾಕ್ತೇನೆ, ಬಾಡಿಗೆ ದುಡ್ಡನ್ನು ಕೊಡ್ತಿರ್ಲಿಲ್ಲ ಸರ್. ಇವರು ಗಂಡ ಇರ್ತಾರವ ದಿನ ದಿನ ಕೂಳೆ ಮಾಡ್ತಾನೆ ಹೊಡಿತಾನೆ ಅಂತ ಹೇಳ್ತಿದ್ರು ಸರ್.
ನಿಮಗೆ?
ನಮ್ಮ ಮಗಳು ಬಂದು ಹೇಳ್ತಿದ್ದ, ಫೋನ್ ಮಾಡಿದಾಗೆಲ್ಲ ಹೇಳ್ತಿದ್ದ.
ನೀವೇನು ಬುದ್ಧಿವಾದ ಹೇಳಿರ್ಲಿಲ್ವ ಬಂದು?
ಹೇಳಿದ್ರು ಸರ್. ನಾವು ಬಂದು ಬುದ್ಧಿವಾದ ಎಲ್ಲ ಹೇಳಿ ಕಳಿಸಿದ್ವು. ಅಂಥದ್ರಲ್ಲಿ ಇಲ್ಲಿಗೂ ಬಂದು ಎಲ್ಲ ಹೇಳ್ಬಿಟ್ಟು ಹೋಗಿನಿ ಆಯಿತು ಅಂತ ಎಲ್ಲ ಒಪ್ಕೊಂಡು ಲಾಸ್ಟಲ್ಲಿ ಈ ರೀತಿ ಮಾಡಿರೋದು ಸರ್.